ಓಂ ಕ್ಲೀಂ ಕಾಳಿಕಾ ದೇವಿಯೈ ನಮೋ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ವಾಗತವನ್ನು ಎಲ್ಲರಿಗೂ ಬಯಸ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಶುರು ಮಾಡ್ತಾ ಇದ್ದೇನೆ. ಕಳೆದ ಬಾರಿ ಎಲ್ಲ ನಾನು ಯಾರ ವೀಕ್ಷಕರ ಪ್ರಶ್ನೆಗಳಿಗೆ ಕೆಲವು ಉತ್ತರಗಳನ್ನ ಕೊಡುವಂಥ ಕೆಲಸಗಳನ್ನ ಮಾಡಿದ್ದೆ. ಹಾಗೆ ಕೆಲವೆಲ್ಲ ಪ್ರಶ್ನೆಗಳು, ತುಂಬ ಜನ ಪ್ರಶ್ನೆಗಳನ್ನ ಕಳಿಸಿದ್ದೀರಾ, ಬಟ್ ಕೆಲವಕ್ಕೆ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಕಾರಣಗಳಿಷ್ಟೇ, ಕೆಲವು ನಮ್ಮದೇ ಆದಂಥ ಕೆಲಸಗಳಿರುತ್ತೆ, ನಮ್ಮ ಕೆಲಸದಾದಂಥ ಕೆಲಸಗಳಿರುತ್ತೆ. ಅಮಾವಾಸ್ಯೆಗಳು ಬಂದಂಥ ಸಮಯದಲ್ಲಿ ನಾನು ವೀಡಿಯೋಗಳನ್ನ ಮಾಡೋಕ್ಕಾಗಲ್ಲ. ಅದು ಆ ಹುಣ್ಣಿಮೆ ಅಮಾವಾಸ್ಯೆ ಬರೋದು ಒಂದು ನಾಲ್ಕು ದಿನ ಅನ್ನುವಾಗ ಮತ್ತು ಮುಗಿದು ಒಂದು ನಾಲ್ಕು ದಿನ ಆಗೋವರೆಗೂ ಕೆಲವು ವೀಡಿಯೋಗಳನ್ನ ನಾನು ಮಾಡೋಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಕೆಲವು ಒಂದು ಪ್ರಶ್ನೆಗಳನ್ನ ಮಾತ್ರ ನಾನು ತೊಗೋತೀನಿ. ಇನ್ನು ಕೆಲವು ಪ್ರಶ್ನೆಗಳು ಅದು ಅರ್ಥ ಇಲ್ಲದಿರುವಂಥ ಪ್ರಶ್ನೆಗಳನ್ನ ನಾನು ತಗೊಳಕ್ಕೋಗಲ್ಲ. ಹಾಗಾಗಿ ಕೆಲವು ಒಂದು ಪ್ರಶ್ನೆಗಳಲ್ಲಿ ಮಾತ್ರ ನಾನು ತೊಗೊಂಡು ವೀಡಿಯೋಗಳು ಮಾಡ್ತೀನಿ. ಎಲ್ಲ ಸುಮ್ಮನೆ ತರಲೆ ಕ್ವಶನ್ಸು ಕೇಳುವಂಥ ಜನಗಳು ತುಂಬ ಜಾಸ್ತಿ ಆಗಿದ್ದೀರಾ. ಮಧು ಅನ್ನುವಂಥ ಒಬ್ಬರು ವ್ಯಕ್ತಿ ನಮಗೆ ಒಂದು ಕ್ವಶನ್ ಕೇಳಿದ್ದಾರೆ. ಆ ಕ್ವಶನ್ ಏನಪ್ಪ ಅಂದರೆ, ಗುರುಗಳೇ, ನಾವು ಒಂದು ಸೈಟ್ ಖರೀದಿ ಮಾಡಿದ್ದೇವೆ. ಆ ಸೈಟ್ನಲ್ಲಿ ಕೆಲವರು ಹೇಳೋ ರೀತಿಯಲ್ಲಿ ಅದು ಮೊದಲು ಸ್ಮಶಾನ ಇತ್ತು, ಈಗ ಅದನ್ನು ಲೇಔಟ್ ಮಾಡಿ ಒಂದು ಸೈಟ್ ತೊಗೊಂಡಿದ್ದೀವಿ ಗುರುಗಳೇ. ಇದ್ರ ಬಗ್ಗೆ ನಮಗೆ ಸ್ವಲ್ಪ ಭಯ ಇದೆ, ಹಾಗಾಗಿ ನಾವು ಮನೆ ಕಟ್ಸೋಕ್ಕೆ ನಮಗೆ ಭಯ ಆಗ್ತಿದೆ. ಹಾಗಾಗಿ ಇಲ್ಲಿ ನಾವು ಮನೆ ಕಟ್ಟಿಸ್ಬೇಕಾ ಬೇಡವಾ, ಮತ್ತು ಸೈಟ್ ಮಾರಾಟ ಮಾಡೋಕ್ಕೂ ಆಗ್ತಾಯಿಲ್ಲ, ಹೇಗಾದರೂ ಮಾಡಿ ಒಂದು ಪರಿಹಾರ ತಿಳಿಸಿ ಅಂತ ಹೇಳಿದ್ರಿ. ಖಂಡಿತ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೊಂದು ಪರಿಹಾರವನ್ನು ಕೊಡ್ತೇನೆ. ಹಾಗೆ ಇದು ನಿಮಗೆ ಬಗೆಹರಿದಿಲ್ಲ ಅಂತ ಒಂದು ಪಕ್ಷದಲ್ಲಿ ನೀವು ನನ್ನ ನಂಬರ್ಗೆ ಕರೆ ಮಾಡ್ಬೋದು, ನಿಮಗೆ ನೇರವಾಗಿ ನನ್ನನ್ನು ಭೇಟಿ ಮಾಡಿ, ಅಥವಾ ಇಲ್ಲ ನಾನೇ ನಿಮ್ಮ ಅಡ್ರೆಸ್ ಕೊಟ್ಟರೆ ನಾನು ಖಂಡಿತವಾಗೂ ನಾನು ನಿಮ್ಮ ಒಂದು ಜಾಗಕ್ಕೆ ಬಂದು ನಿಮ್ಮ ಒಂದು ಸಮಸ್ಯೆನ ನಾನು ಪರಿಹಾರ ಮಾಡಿಕೊಡ್ತೀನಿ. ಮೊದಲಿಗೆ ನಾನು ಹೇಳುವಂಥ ಒಂದು ಈ ಒಂದು ಕೆಲಸವನ್ನು ಮಾಡ್ಕೊಳ್ಳಿ. ಏನಪ್ಪ ಅಂದರೆ, ನೀವು ತಗೊಂಡಿರುವಂಥ ಭೂಮಿನಲ್ಲಿ ಅದು ಆ ಜಾಗದಲ್ಲಿ ಮೊದಲು ಸ್ಮಶಾನ ಇತ್ತು ಅಂತ ಅಂದರೆ ನಾನು ಹೇಳಿದಂಥ ಒಂದು ಕಾರ್ಯವನ್ನು ಮಾಡಿ. ಈ ಕಾರ್ಯ ಮಾಡಿದ್ರೆ ಯಶಸ್ವಿ ಆಗ್ತದೆ. ಏನಪ್ಪ ಅಂದರೆ, ಅದು ನೀವೇನು ಮಾಡ್ತೀರಾ ಅಂದರೆ, ಒಂದು ಲೀಟ್ರು ಹಾಲು ತಗೊಳ್ಳಿ, ಒಂದು ಅರ್ಧ ಲೀಟ್ರಷ್ಟು ತುಪ್ಪ, ಒಂದು ಲೀಟ್ರಷ್ಟು ಮೊಸರು, ಒಂದು ಒಂದು ಲೀಟ್ರಷ್ಟು ಗಂಜಲ, ಹಾಗೆ ಒಂದು ಲೀಟ್ ಒಂದು ಸ್ವಲ್ಪ ಸಗಣಿಯನ್ನು ತಗೊಂಡು ನೀವೇನು ಮಾಡ್ತೀರಾ ಅಂದರೆ, ನಿಮ್ಮ ಭೂಮಿಯಲ್ಲಿ ಒಂದು ಏನು ದೇವಮೂಲೆ ಏನು ಬರುತ್ತೆ, ಆ ದೇವಮೂಲೆಯಲ್ಲಿ ನೀವು ಒಂದು ಅಡಿಯಷ್ಟು ಗುಂಡಿ ತೋಡಬೇಕು. ಒಂದು ಅಂಡ್ ಒಂದು ಅಡಿಯಷ್ಟು ವೃತ್ತಾಕಾರದಲ್ಲಿ ಗುಂಡಿ ತೆಗೆದು ಆ ವೃತ್ತಾಕಾರದಲ್ಲಿ ಮೊದಲಿಗೆ ಹಾಲು ಹಾಲು ಮೊಸರು, ತುಪ್ಪ, ಹಾಗೆ ಗಂಜಲ ಎಲ್ಲವನ್ನು ಹಾಕಿ ಒಂದು ಸಗಣಿಯನ್ನು ಹಾಕಿ ಸ್ವಲ್ಪ ಹಸುದು ಏನು ಸಗಣಿ ಅಂತ ಬರುತ್ತೆ, ಅದನ್ನು ಹಾಕಿ ನೀವು ಮಿಕ್ಸ್ ಮಾಡಿ ಬಿಡಬೇಕು. ಮಿಕ್ಸ್ ಮಾಡಿ ನೀವು ಬಿಟ್ಟಾಗ ಅದು ಏನಾದರೂ ಡ್ರೈ ಆಗೋದರೆ, ಎಲ್ಲ ಭೂಮಿ ಎಲ್ಲ ಹೀರ್ಕೊಂಡ್ರೆ ಖಂಡಿತ ಆ ಜಾಗದಲ್ಲಿ ಒಂದು ಸಮಸ್ಯೆ ಇದೆ, ಅದು ಸ್ಮಶಾನವಾಗಿರುತ್ತೆ. ನಿಮಗೆ ನಾಳೆ ದಿನ ಆ ಜಾಗದಲ್ಲಿ ತೊಂದರೆ ಆಗುತ್ತೆ. ಹಾಗಾಗಿ ನೀವೇನು ಮಾಡ್ತೀರಾ ಅಂದರೆ, ಈ ನಾನು ಹೇಳಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ ನೀವು ಒಂದು ಗುಂಡಿ ಮಾಡಿ ಏನು ಇದೆಲ್ಲ ನಾವು ಹೇಳಿರುವಂಥದ್ದು ಹಾಲು, ತುಪ್ಪ, ಮೊಸರು ಮತ್ತು ಗಂಜಲ, ಏನು ಗೋಮೂತ್ರ ಅಂತ ಕರಿತೀವಿ, ಗೋಮೂತ್ರ ಹಾಗೂ ಒಂದು ಸಗಣಿಯನ್ನೆಲ್ಲ ಮಿಕ್ಸ್ ಮಿಶ್ರಣ ಮಾಡಿ ಏನು ನೀವು ಹಾಕಿರ್ತೀರ, ಇದು ಅದು ಭೂಮಿ ಕುಡ್ಕೊಂಡ್ರೆ, ಅಂದರೆ ಭೂಮಿ ಎಲ್ಲ ಹಿಂಗುತ್ತೆ. ಆ ಹಿಂಗೋದೇ ಆದರೆ ದಯವಿಟ್ಟು ಅಲ್ಲಿ ಏನು ಮನೆ ಕೆಲಸ ಅಂತ ಕಟ್ಟೋಕೆ ಹೋಗ್ಬಿಡಿ. ನಾಳೆ ದಿನ ನಿಮ್ಮ ಮನೆಯಲ್ಲಿರುವಂಥ ಎಲ್ಲರಿಗೂ ತೊಂದರೆ ಆಗ್ತದೆ. ಹಾಗೆಯೇ ಅದು ಮನೆ ಕಟ್ಟುವಂಥ ಯೋಗ್ಯವಾದ ಸ್ಥಳ ಅಲ್ಲ ಅಂತ ನಾನು ಹೇಳ್ತೀನಿ. ಹಾಗೆ ಯಾವುದೇ ಕಾರಣಕ್ಕೂ ಅಲ್ಲಿ ಮನೆ ಕಟ್ಟು ನೀವೇನು ಹಾಕಿದ್ದು ಏನು ಆ ಭೂಮಿನೂ ಹೀರ್ಕೊಳ್ದೇನೆ ಹಾಗೆ ಇದೆ ಅಂತ ಏನೋ ಒಂದು ಸ ಅನ್ನಿಸಿದ್ರೆ ಅಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ, ನೀವು ಆರಾಮಾಗಿ ಮನೆ ಕಟ್ಬೋದು. ಯಾರನ್ನು ಬೇರೆ ಯಾರನ್ನು ವಿಚಾರಿಸೋ ಅವಶ್ಯಕತೆ ಇರಲ್ಲ, ಆರಾಮಾಗಿ ನೀವು ಮನೆ ಕಟ್ಬೋದು. ಮಧು ಅವ್ರಿಗೆ ಈ ಒಂದು ವಿಚಾರವನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೆ ಈ ಒಂದು ನೀವು ನಾನು ಹೇಳಿರ್ತಕ್ಕಂಥ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಸೋಮವಾರ ಅಥವಾ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯಲ್ಲಿ ಮಾಡಿ. ಮಾಡಿದಾಗ ನಿಮಗೆ ಸಂಪೂರ್ಣ ಫಲ ಸಿಗುತ್ತೆ. ಮತ್ತು ನೀವು ಪೂಜೆ ಮಾಡಿ ಆ ಒಂದು ಗುಂಡಿಯನ್ನು ಮಾಡಬೇಕಾಗ್ತದೆ. ಹಾಗೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಏನೋ ಪೂಜೆ ಮಾಡ್ದೇ ನೀವು ಹೋಗಿ ಸಡನ್ನಾಗಿ ಗುಂಡಿ ತೆಗೆಯೋದು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ, ಅದು ತುಂಬ ತೊಂದರೆಗಳಿರುತ್ತೆ ಕೆಲವೆಲ್ಲ. ಹಾಗಾಗಿ ನಾನು ಹೇಳಿರುವಂಥ ಒಂದು ಕೆಲಸವನ್ನು ಮಾಡಿ ಆ ಜಾಗದಲ್ಲಿ ಏನಾದರೂ ಇದ್ದರೆ ನೀವು ಅಲ್ಲಿ ಮನೆ ಕಟ್ತಾ ಇರೋದೇ ಸೂಕ್ತ. ನೀವು ಯಾರನ್ನಾದರೂ ನೋಡಿ ಬೇರೆ ಯಾರಿಗಾದರೂ ಮಾರ್ಬೋದು. ಮಾರೋಕ್ಕೆ ಮುಂಚೆನೂ ಸ್ವಲ್ಪ ನೀವು ಎಲ್ಲರಿಗೂ ಅವ್ರಿಗೂ ಕೂಡ ಹೇಳಿ, ಒಂದು ಒಳ್ಳೆಯದಾಗುವಂಥ ಅವ್ರಿಗೂ ಒಳ್ಳೆಯದಾಗುವಂಥದ್ದೇ ಆಗಬೇಕು. ಅದಕ್ಕೆ ಆದಂಥ ಒಂದೊಂದು ಪರಿಹಾರಗಳಿರುತ್ತೆ, ಆ ಪರಿಹಾರ ಮಾಡಿಸ್ಕೊಳ್ಳಿ. ಇಲ್ಲ ನೀವೇ ಅದನ್ನು ಇಟ್ಕೊಳ್ಳೋದಾದರೆ ನೀವು ನಮ್ಮನ್ನು ಸಂಪರ್ಕಿಸಿ, ನಾವು ಬಂದು ಅದು ಏನು ಮಾಡಬೇಕು ಅದನ್ನು ಖಂಡಿತ ನಾನು ನಿಮಗೆ ಯೋಗ್ಯವಾದಂಥ ಒಂದು ಸ್ಥಳವನ್ನು ಅದೇ ನಾನೇ ಮಾಡಿಕೊಡ್ತೀನಿ ಖಂಡಿತವಾಗಿಯೂ. ಆಗ ಅದಕ್ಕೋಸ್ಕರ ನಿಮಗೆ ನಮ್ಮಿಂದ ಸಹಾಯ ಆಗಬೇಕಾಗಿದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಮ್ಮ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಮತ್ತು ವೀಕ್ಷಕರೆಲ್ಲರೂ ಕೂಡ ನಮ್ಗೆ ಏನೇನು ಮೆಸೇಜ್ಗಳು ಮಾಡ್ತಾಯಿದ್ದೀರಾ, ದಯವಿಟ್ಟು ಮೆಸೇಜ್ ಮಾಡೋರು ಒಂದು ಈ ಥರ ಒಂದು ಅರ್ಥವಿರುವಂಥ ಒಂದು ಕ್ವಶನ್ಗಳನ್ನ ಕೇಳಿ, ಅರ್ಥವಿಲ್ಲದಿರುವಂಥ ಕ್ವಶನ್ ದಯವಿಟ್ಟು ಕೇಳಬೇಡಿ. ಅದಕ್ಕೆಲ್ಲ ನಾವು ಆನ್ಸರ್ ಮಾಡೋಷ್ಟು ನಮಗೆ ಫ್ರೀ ಇಲ್ಲ. ಹಾಗಾಗಿ ದಯವಿಟ್ಟು ಯಾರಿಗೆಲ್ಲ ನಮ್ಮಿಂದ ಸಹಾಯ ಬೇಕಾಗಿದೆ ಅವರೆಲ್ಲ ಕೂಡ ಈ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಮ್ಮ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಇವತ್ತು.
ತುಂಬ ಜನಗಳು ನಮ್ಮನ್ನು ನಂಬಿ ಕೆಲವು ಕೆಲಸಗಳನ್ನ ಕಾರ್ಯಗಳನ್ನ ಕೊಟ್ಟಿದ್ದೀರಾ. ಹಾಗಾಗಿ ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಮಯದಲ್ಲಿ ಕೆಲವ್ರ ಕೆಲಸಗಳು ಬೇಗ ಬೇಗ ಆಗ್ತಿದೆ, ಇನ್ನೂ ಕೆಲಸ ಕೆಲವ್ರದ್ದು ಕೆಲಸಗಳು ಬೇಗ ಆಗ್ತಿಲ್ಲ. ಕಾರಣ ಏನಂತ ಅಂದರೆ ಅದು ನಿಮಗೆ ಗೊತ್ತು. ಕೆಲವು ನಾವು ಮಾಡುವಂಥ ಕೆಲಸಗಳಲ್ಲಿ ನೀವು ಅದಕ್ಕೆ ತಕ್ಕಂತೆ ನಾವು ಹೇಳೋದನ್ನೆಲ್ಲ ಮಾಡಬೇಕಾಗತ್ತೆ. ನೀವು ನಾನು ನಾವು ಹೇಳೋದನ್ನು ಮಾಡ್ದೇನೆ ಇದಾಗಲ್ಲ ಅದಾಗಲ್ಲ ಅಂದರೆ ನಮ್ಮ ಕೆಲಸ ನಾವು ಹೇಗೆ ಮಾಡೋಕ್ಕೆ ಸಾಧ್ಯ ನೀವೇ ಹೇಳಿ. ಈಗ ನೀವು ಎಲ್ಲಿರ್ತೀರೋ ನಾವೆಲ್ಲಿರ್ತೀವೋ ಗೊತ್ತಿರಲ್ಲ. ಒಂದು ನೀವು ಹೇಳಿರುವಂಥ ಒಂದು ಕೆಲಸ ಮಾಡಿರ್ತೀವಿ, ನಾವು ಏನು ಹೇಳಿರ್ತೀವಿ ಅದು ನಿಮ್ಮ ಜಾಗಕ್ಕೆ ನಾವು ಕೊಟ್ಟಿರುವಂಥ ವಸ್ತುಗಳನ್ನ ಏನು ಮಾಡಬೇಕು ಅಂತ ಕೂಡ ನಾವು ಹೇಳಿರ್ತೀವಿ. ನೀವು ಅದನ್ನು ಮಾಡೋದು ಕಷ್ಟ ಅಂದರೆ ಸ್ವಲ್ಪ ನಮಗೆ ತುಂಬ ಕಷ್ಟ ಆಗುತ್ತೆ ನಿಮ್ಮ ಕೆಲಸಗಳನ್ನ ಗೆಲ್ಲಿಸ್ಕೊಡುವಂಥದ್ದು. ಹಾಗಾಗಿ ಕೆಲವು ಕೆಲಸಗಳು ಅದು ಆಗಲೇಬೇಕು ಅಂತ ಇದ್ದರೆ ಮಾತ್ರ ನಾವು ನಿಮ್ಮ ಕೈಯಲ್ಲಿ ಮಾಡಿಸುವಂಥದ್ದು. ನೀವು ಮಾಡಬೇಕು ಅನ್ನೋದಿದ್ದರೆ ಮಾತ್ರ ನಾವು ನಿಮಗೆ ಫೋನ್ ಮಾಡಿ ಈ ಥರ ಮಾಡ್ಕೊಳ್ಳಿ, ನಿಮ್ಮ ಕಡೆಯಿಂದ ಇದನ್ನು ಆಗಬೇಕು ಅಂತ ಹೇಳ್ತೀವಿ. ಏಕೆಂದರೆ ಈಗ ನಿಮಗೆ ಆದಂಥ ಒಂದು ಬುದ್ಧಿಶಕ್ತಿ ಇರಬೇಕು. ನೀವು ಅವ್ರು ಮಾತಾಡಲ್ಲ, ಸಿಗಲ್ಲ ಅದನ್ನು ಹೇಳೋದ್ರಿಂದ ನಾವು ಸ್ವಲ್ಪ ನಮಗೂ ಸ್ವಲ್ಪ ತೊಂದರೆ ಆಗ್ತದೆ. ಹಾಗಾಗಿ ಕೆಲವೆಲ್ಲ ನಾವು ಮಾಡಿಕೊಡ್ತೀವಿ. ಯಾರಿಗೆ ತೊಂದರೆ ಇದೆ ಅವೆಲ್ಲ ನಾವೇನು ಹೇಳಿರ್ತೀವಿ ಅದನ್ನು ದಯವಿಟ್ಟು ಮಾಡಿ. ಆಗ ನಿಮ್ಮ ಕೆಲಸಗಳು ಒಂದು ಹದಿನೈದು ದಿನ ಒಂದು ತಿಂಗಳಲ್ಲಿ ನಿಮ್ಮ ಕೆಲಸ ಖಂಡಿತವಾಗಿ ಆಗೇ ಆಗುತ್ತೆ. ನಾವೇನು ಹೇಳ್ತೀವೋ ಅದನ್ನು ಪಾಲನೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.